ಇದೆಲ್ಲ ಜಾಯ್ನ್ ಆಗಿಬಿಟ್ಲೆ ಬೇಗ ಬೇಗ ಎಲ್ಲರೂ ಜಾಯ್ನ್ ಆಗಿ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದಿದೆ. ಇನ್ನು ಇನ್ನು ಎಲ್ಲ ಜಾಯ್ನ್ ಆಗಲಿ. ಓಕೆ, ಬೇಗ ಬೇಗ ಎಲ್ಲ ಜಾಯ್ನ್ ಆಗಿ, ತುಂಬ ಇಂಪಾರ್ಟೆಂಟ್ ವಿಷಯ ಹೇಳೋದಿದೆ. ಓಕೆ ಸರ್, ಸೊ ಈಗ ನೀವು ಗಮನಿಸಿರ್ತೀರಾ, ಏನು ನಮ್ಮ ದೇಶದಲ್ಲೆಲ್ಲ ರೇಪ್ ಕೇಸಸ್ ಆಗ್ತಾ ಇದೀವೋ ಅದನ್ನ ಲೈಕ್ 90% ಕೇಸಸಲ್ಲಿ ಏನಾಗುತ್ತೆ ಅಂತಂದರೆ, ಇನಿಷಿಯಲ್ ಸ್ಟೇಜಲ್ಲೇ ಫ್ಯಾಮಿಲಿ ಮೆಂಬರ್ಸ್ ಹೋಗ್ಬಿಟ್ಟು ಪೊಲೀಸ್ ಅವ್ರಿಗೆ ಒಂದು ರಿಪೋರ್ಟ್ ಕೊಡಲಿಕ್ಕೆ ಟ್ರೈ ಮಾಡ್ತಾರೆ. ಸರ್, ಈ ಥರ ನಮ್ಮ ಹುಡುಗಿ ಮಿಸ್ಸಿಂಗ್ ಇರ್ತಾಳೆ, ಲೈಕ್ 3 to 4 ಅವರ್ಸಿಂದ ನಮ್ಮ ಹುಡುಗಿ ಕಾಣಿಸ್ತಾ ಇಲ್ಲ, ಪ್ಲೀಸ್ ಬಂದು ನಮ್ಗೆ ಹೆಲ್ಪ್ ಮಾಡಿ ಅಂತ ಎವ್ರಿ ಕೇಸಸಲ್ಲೂ ವಿಕ್ಟಿಮ್ಸ್ನ ಫ್ಯಾಮಿಲಿ ಅವ್ರು ಹೋಗಿ ಪೊಲೀಸ್ ಸ್ಟೇಷನ್ ಕೇಳೇ ಕೇಳಿರ್ತಾರೆ. ಬಟ್ ಪೊಲೀಸ್ ಕಡೆಯಿಂದ ಏನು ಸಪೋರ್ಟ್ ಸಿಕ್ಕಿರಲ್ಲ. ಕಂಪ್ಲೇಂಟ್ ಬರ್ಕೊಂಡಿರ್ಬೋದು ಅಥವಾ ಬರಿಲಾರ್ದೆ ಇರ್ಬೋದು, ರಿಪೋರ್ಟ್ ಬರ್ಕೊಂಡಿರ್ಬೋದು, ಏನೋ ಒಂದು ಅಟ್ಲೀಸ್ಟ್ ಸಪೋರ್ಟ್ ಅಂತ ಸಿಕ್ಕಿರಲ್ಲ. ಬಂದು ವಿಕ್ಟಿಮ್ನ ಹುಡುಕೋ ಪ್ರಯತ್ನ ಅವರು ಮಾಡಲ್ಲ. ಯಾಕೆ ಅಂತಂದ್ರೆ ವಿಕ್ಟಿಮ್ ಕಾಣೆಯಾಗಿ 24 ಅವರ್ಸ್ ಆಗಿಲ್ಲ, ಹಾಗಾಗಿ ನಾವೇನು ಆಕ್ಷನ್ ತಗೊಳಕ್ಕಾಗಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳಿ ಕಳಿಸ್ತಾರೆ. ಈಗ ಇದೊಂದು ಬಿಗ್ಗೆಸ್ಟ್ ಲೂಪ್ ಹೋಲ್ ನಮ್ಮ ಸಿಸ್ಟಮ್ ಅಲ್ಲಿ ಏನಿದೆಯೋ, one of the biggest loophole ಇದು. ವಿಕ್ಟಿಮು ಮಿಸ್ಸಿಂಗ್ ಆಗಿದ್ದಾಳೆ, ಮಿಸ್ಸಿಂಗ್ ಆಗಿ 24 ಅವರ್ಸ್ ಇನ್ನೂ ಆಗಿಲ್ಲ, ಹಾಗಾಗಿ ನಾವೇನು ರಿಪೋರ್ಟ್ ಬರೆಯೋಕ್ಕಾಗಲ್ಲ, ನಾವೇನು ಕಾರ್ಯಾಚರಣೆನ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಂತ ಪೊಲೀಸ್ ಅವರು ಇಂಡೈರೆಕ್ಟ್ ಆಗಿ ಹೇಳಿ ಕಳಿಸ್ತಾರೆ.
ಇನ್ ಜನರಲ್
ಅದೇ. ಸೊ ಈ ಒಂದು ಬಿಗ್ಗೆಸ್ಟ್ ಲೂಪ್ ಹೋಲ್ನ 2013-14 ಅಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಐಡೆಂಟಿಫೈ ಮಾಡುತ್ತೆ. ನಿರ್ಭಯಾ ಕೇಸ್ ಆದಾಗ, ಆಫ್ಟರ್ ನಿರ್ಭಯಾ ಕೇಸು ನೋಡಿ, 2013-14 ಅಲ್ಲಿ ಕಾಣಿಸ್ತಿದ್ಯಾ? 2013-14 ಅಲ್ಲಿ ಏನ್ ಮಾಡುತ್ತೆ ಸೆಂಟ್ರಲ್ ಗೌರ್ಮೆಂಟ್, ನಿರ್ಭಯ ಫಂಡ್ ಅಂತ ಒಂದು ಅನೌನ್ಸ್ ಮಾಡುತ್ತೆ. ಸರ್, ಏನ್ ಹೇಳಿ ಅದು ನಿರ್ಭಯ ಫಂಡ್ ಅಂತ ಎಕ್ಸ್ಪ್ಲೈನ್ ಮಾಡಿ.
ನಿರ್ಭಯಾ ಫಂಡ್ ಅಂತ ಹೇಳಿದ್ರೆ, ನಿರ್ಭಯಾ ಪ್ರಕರಣ ಆದ ನಂತರ, ಪ್ರಕರಣ ಆಗಿದ್ದು 2012 ಡಿಸೆಂಬರ್ 16ನೇ ತಾರೀಕಿಗೆ. ನಿರ್ಭಯಾ ಪ್ರಕರಣ ದೆಹಲಿಯಲ್ಲಿ ನಡೀತದೆ. ದೆಹಲಿ ಏರ್ಪೋರ್ಟ್ ಹತ್ರ ಮಹಿಪಾಲ್ಪುರ್ ಫ್ಲೈ ಓವರ್ ಅಂತ ಏನಿದೆ ಅದರ ಆಚೆಗೆ ಡೆಡ್ ಅಂದರೆ ತುಂಬ ಗಂಭೀರ ಪರಿಸ್ಥಿತಿಯಲ್ಲಿರುವಂಥ ಹುಡುಗಿಯನ್ನು, ಪ್ಯಾರಾಮೆಡಿಕಲ್ ಸ್ಟೂಡೆಂಟನ್ನು ಇದು ಮಾಡ್ತಾರೆ.
Very brutal. ಅದಾದ ನಂತರ that is the eye opener, ಇಡೀ ದೇಶಕ್ಕೆ ಒಂದು ಕಣ್ಣು ತೆರೆಸಿದಂತಹ ಪ್ರಕರಣ. ಆವಾಗ 2013ರಲ್ಲಿ ನಿರ್ಭಯಾ ಫಂಡ್ ಅಂತ ರಿಲೀಸ್ ಮಾಡ್ತಾರೆ. ಅದರದ್ದು ಉದ್ದೇಶ ಏನು ಅಂತ ಹೇಳಿದರೆ, ನೋಡಿ, ಯಾವತ್ತಿಗೂ ಕೂಡ ಒಂದು ಅಫೆನ್ಸಿಗೆ ಪ್ರಿವೆಂಟಿವ್ ಮೆಜರ್ಸ್ ಅಂತ ಇರ್ತದೆ. ನಿರ್ಭಯಾ ಫಂಡ್ದು ಮುಖ್ಯ ಉದ್ದೇಶ ಟು ಪ್ರಿವೆಂಟ್ ಸಚ್ ಅಫೆನ್ಸಸ್. ಅಂದರೆ ಒಂದು ಭಯ ಬರಲಿ, ಆನಂತರ ಘಟನೆಗಳು ಆದರೆ ತಕ್ಷಣವೇ ಆರೋಪಿಗಳು ಸಿಕ್ಕಿಬೀಳಲಿ ಅಂತ ಹೇಳಿ ಅದರ ಸಲುವಾಗಿ ನಿರ್ಭಯಾ ಫಂಡ್ ಅಂತ ರಿಲೀಸ್ ಮಾಡ್ತಾರೆ. 2013ರಿಂದ ಇವತ್ತಿನವರೆಗೂ ಕೂಡ 2024-25ವರೆಗೂ ಕೂಡ ಎಲ್ಲ ರಾಜ್ಯಗಳಿಗೆ ಮತ್ತೆ ಯೂನಿಯನ್ ಟೆರಿಟರೀಸ್ಗಳಿಗೆ, ಕೇಂದ್ರಾಡಳಿತ ಪ್ರದೇಶಕ್ಕೆ ದುಡ್ಡನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಅಂಡ್ ಇದು ನೀಡ್ ಬೇಸ್ಡ್ ಫಂಡ್. ಇದು ಅಂದ್ರೆ ಯಾವ ರಾಜ್ಯಕ್ಕೆ ಬೇಕು ಅಂತ ಅನ್ಸಿದ್ರೆ ಅದು ಪ್ರಪೋಸಲ್ ಕಳಿಸ್ಬೇಕು. ಆದರೆ ಅನ್ಫಾರ್ಚುನೇಟ್ಲಿ ನಮ್ಮ ಕರ್ನಾಟಕ ಅತ್ಯಂತ ಅಂದ್ರೆ ಓನ್ಲಿ 7%.
ಅದು ಹೇಳ್ತೀನಿ, ಮುಂದೆ ಹೇಳ್ತೀನಿ.
ಅದನ್ನ ಎಕ್ಸ್ಪ್ಲೇನ್ ಮಾಡಿ, ನೀವು ಎಕ್ಸ್ಪ್ಲೇನ್ ಮಾಡಿ.
ಓಕೆ, ಸೊ 2013-14 ಅಲ್ಲಿ ನಿರ್ಭಯ ಫಂಡ್ ಅನೌನ್ಸ್ ಆದಾಗ ಆಗ್ಲೇನೆ 1000 crore rupees fund ಇದಾಗಿತ್ತು. ಇಲ್ಲಿ ನೋಡಿ, 1000 crore rupees ಏನಿದೆಯೋ ಇದು ಸ್ಯಾಂಕ್ಷನ್ ಆಗಿತ್ತು ಎವ್ರಿ ಸ್ಟೇಟ್ಗೆ ಎಲ್ಲೆಲ್ಲಿ ನೀಡ್ ಇದೆಯೋ ಅಲ್ಲಿ. ಇವಾಗ ಈ ನಿರ್ಭಯ ಫಂಡ್ ಅಲ್ಲಿ one of the main recommended ಏನಿತ್ತು ಅಂತಂದ್ರೆ, ಎವ್ರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಸ್ಟ್ ಅಂಡ್ should ಒಂದು ವುಮೆನ್ ಹೆಲ್ಪ್ ಡೆಸ್ಕ್ ಅಂತ ಇರಬೇಕು. ಇದು ನಿರ್ಭಯ ಫಂಡ್ ನ ಒಂದು ಮೇನ್ ಗೋಲ್ ಆಗಿತ್ತು. ಎವ್ರಿ ಪೊಲೀಸ್ ಸ್ಟೇಷನ್ ಎಲ್ಲೆಲ್ಲಿ ಭಾರತದಲ್ಲಿ ಯಾವ್ಯಾವ ಮೂಲೆಯಲ್ಲಿ ಯಾವ್ಯಾವ ಸ್ಟೇಷನ್ಸ್ ಇದಾವೋ ಅಲ್ಲೆಲ್ಲ ಒಂದು ವುಮೆನ್ ಹೆಲ್ಪ್ ಡೆಸ್ಕ್ ಅಂತ ಇರಬೇಕು. ಆ ಹೆಲ್ಪ್ ಡೆಸ್ಕ್ ನ ಮೇನ್ ಏನಂತಂದ್ರೆ, ಗೋಲ್ ಏನು ಅಂತಂದ್ರೆ, ಯಾರೇ ಒಬ್ರು ವಿಕ್ಟಿಮ್, ಎಸ್ಪೆಷಲಿ ವುಮೆನ್ಸ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇಟ್ಕೊಂಡು ಬಂದ್ರು, ಸಪೋಸ್ ಇವಾಗ ಯಾರದೇ ಫ್ಯಾಮಿಲಿಯಲ್ಲಿ ಯಾವ್ದಾದ್ರು ಒಂದು ಹುಡುಗಿ ಮಿಸ್ಸಿಂಗ್ ಆಗಿದೆ ಅಂತಂದ್ರೆ, ಅಂತ ಕೇಸಲ್ಲಿ ಇಮಿಡಿಯೇಟ್ ಕ್ವಿಕ್ ರಿಯಾಕ್ಷನ್ ತಗೋಬೇಕು ಅಂತ ಹೇಳ್ಬಿಟ್ಟೆ ಈ ವುಮೆನ್ ಹೆಲ್ಪ್ ಡೆಸ್ಕ್ ನ ಮಾಡಿರ್ತಾರೆ, ಮಾಡಬೇಕು ಅಂತ ಈ ನಿರ್ಭಯ ಫಂಡ್ ಅಲ್ಲಿ ಬರುತ್ತೆ. ಅಂಡ್ ಇದ್ರ ಅಕಾರ್ಡಿಂಗು ನೋಡಿ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್, ಇದು ಅಫಿಷಿಯಲ್ ಡಾಕ್ಯುಮೆಂಟ್ ಅವ್ರದ್ದು, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ದು 10th January 2020. ಇದೇನು ಹೇಳುತ್ತೆ? Setting up women help desk in police stations. ಅಂದ್ರೆ ಈ ಒಂದು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಪ್ರತಿ ಪೊಲೀಸ್ ಸ್ಟೇಷನ್ಗೆ 1 ಲಕ್ಷ ರೂಪಾಯಿ ಕೊಡುತ್ತೆ. I repeat, ಪ್ರತಿ ಪೊಲೀಸ್ ಸ್ಟೇಷನ್ಗೆ 1 ಲಕ್ಷ ರೂಪಾಯಿನ ಕೊಡುತ್ತೆ. ಯಾಕೆ ಅಂತಂದ್ರೆ to set up women help desk. If in case ಯಾರಾದ್ರೂ ಹೆಣ್ಮಕ್ಳು ಏನಾದ್ರೂ ಒಂದು ಪ್ರಾಬ್ಲಮ್ ಕೇಳ್ಕೊಂಡು ಬರ್ತಿದ್ದಾರೆ ಅಂತಂದ್ರೆ ಅವರಿಗೆ ಇಮಿಡಿಯೇಟ್ಲಿ ಒಂದು ಕ್ವಿಕ್ ರಿಯಾಕ್ಷನ್ ಟೀಮ್ ಇರಬೇಕು ಅಂತ ಹೇಳ್ಬಿಟ್ಟೆ ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲಿ ವುಮೆನ್ ಹೆಲ್ಪ್ ಡೆಸ್ಕ್ ಅನ್ನೋದನ್ನ ಮಾಡಬೇಕು ಅಂತ ಅವಾಗ್ಲೇ ಮಿನಿಸ್ಟರಿ ಆಫ್ ಹೋಮ್ ಅಫೇರ್ಸ್ ಪ್ರತಿ ಸ್ಟೇಷನ್ಗೆ 1 ಲಕ್ಷ ರೂಪಾಯಿನ ಗ್ರಾಂಟ್ ಮಾಡುತ್ತೆ.
ಸೊ ಈಗ 2020ಲಿ ಅದಾಯಿತು. ಅದಕ್ಕಿಂತ ಮುಂಚೆ ನಾನು ಸುಮ್ಮನೆ ಹೆಂಗೆ ಇದು ನಾನು ಇದನ್ನ ಪ್ರೂಫ್ ಅಂತ ಹೇಳ್ತಿಲ್ಲ, ಆಸ್ ಎ ರೆಫರೆನ್ಸ್ ನಾನು ChatGPTಗೆ ಕೇಳಿದೆ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಎಷ್ಟು ಬರ್ತಾ ಇದೆ ಪ್ರತಿ ವರ್ಷ ನಿರ್ಭಯ ಫಂಡಿಂದ ದುಡ್ಡು, ಎಷ್ಟು ಕೋಟಿ ದುಡ್ಡು ಬರ್ತಾ ಇದೆ ಅಂತ ಕೇಳಿದೆ. ಅಂಡ್ ಎಷ್ಟು ಕೋಟಿ ದುಡ್ಡು ಬರ್ತಾ ಇದೆ ಅಂತ ಇಲ್ಲಿ ಹೇಳಿದೆ ನೋಡಿ. 2016-17ರಲ್ಲಿ 20 ಕೋಟಿ, 2017-18ರಲ್ಲಿ 5 ಕೋಟಿ, 2018-19ರಲ್ಲಿ 206 ಕೋಟಿ, 2019-20ರಲ್ಲಿ 24 ಕೋಟಿ, 2020-21ರಲ್ಲಿ 21 ಕೋಟಿ, 2021-22ರಲ್ಲಿ 21 ಕೋಟಿ. ಇಷ್ಟು ದುಡ್ಡು ಟೋಟಲು 229 crores rupees Nirbhaya fund ಅಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಬಂದಿದೆ. ಇದು ಪ್ರೂಫ್ ಅಲ್ಲ, ಜಸ್ಟ್ ಒಂದು ರೆಫರೆನ್ಸ್ ChatGPT ನನಗೆ ಸಿಕ್ಕಿದ್ದು. ಈಗ ಇದರಲ್ಲಿ 2019ರಲ್ಲಿ ಟೈಮ್ಸ್ ಆಫ್ ಇಂಡಿಯಾನ, the times of ಇಂಡಿಯಾನ ಒಂದು ಆರ್ಟಿಕಲ್ ಬರುತ್ತೆ. ಈ ಆರ್ಟಿಕಲ್ ಏನ್ ಹೇಳುತ್ತೆ ಅಂದ್ರೆ 2019 ಅಲ್ಲಿ ಬಂದಿದ್ದು, ನೆನಪಿರ್ಲಿ, 2019 ಅಲ್ಲಿ ನಿರ್ಭಯ ಫಂಡ್ ಅನೌನ್ಸ್ ಆಗಿದ್ದು 2013 ಅಲ್ಲಿ. ಸೊ ಈ 2019 ಅಲ್ಲಿ ಬಂದಿರುವಂತಹ ಈ ಒಂದು ಆರ್ಟಿಕಲ್ ಏನ್ ಹೇಳುತ್ತೆ ಅಂತಂದ್ರೆ, 5 ವರ್ಷದ ಹಿಂದೆ, 5 ವರ್ಷದಿಂದ ಅಂದ್ರೆ 2013 ಇಂದ 2018 ವರೆಗೂ ಎಷ್ಟೆಲ್ಲ ನಿರ್ಭಯ ಫಂಡ್ ಬಂದಿದೆ ಅಂಡ್ ಅದನ್ನ ನಮ್ಮ ರಾಜ್ಯ ಸರ್ಕಾರ ಯಾವ ಮಟ್ಟಿಗೆಲ್ಲ ಅದನ್ನ ಯೂಸ್ ಮಾಡಿದೆ ಅಂತ ಒಂದು ರಿಪೋರ್ಟ್ ಕೊಟ್ರೆ ಅದ್ರಲ್ಲಿ ಏನಿತ್ತು ಗೊತ್ತಾ? Karnataka used just 7% of allocated amount. ಆಯ್ತಾ? ಟೋಟಲು 191 ಕೋಟಿ ನಿರ್ಭಯ ಫಂಡ್ ಕೊಟ್ಟಿದ್ರೆ ಅದರಲ್ಲಿ ಇವ್ರು ಬಳಸಿರೋದು ಕೇವಲ 13 ಕೋಟಿ. ಹಾಗಿದ್ರೆ ಮಿಕ್ಕಿರುವಂತಹ ನೂರಾರು ಕೋಟಿ ದುಡ್ಡು ಎಲ್ಲಿ ಹೋಯ್ತು? ಯಾವ ಸ್ಟೇಷನ್ ಅಲ್ಲಿ ಇವತ್ತು ವುಮೆನ್ ಹೆಲ್ಪ್ ಡೆಸ್ಕ್ ಇದೆ ನೀವೇ ಹೇಳಿ.
ಆನಂತರ ವುಮನ್ ಹೆಲ್ಪ್ ಡೆಸ್ಕ್ದು ಮುಖ್ಯ ಉದ್ದೇಶ ಇದ್ದಿದ್ದು ಏನಂತ ಹೇಳಿದರೆ, ನೋಡಿ, ಇದು ಸೆಕ್ಷುವಲ್ ಅಫೆನ್ಸ್ ಆದಾಗ ಅಥವಾ ಮಗಳು ಕಾಣೆ ಆದಾಗ ಪ್ರೈವೇಸಿ ಬಹಳ ಮುಖ್ಯ ಇರ್ತದೆ. ದೂರುದಾರರಿಗೆ, ಪೇರೆಂಟ್ಸ್ಗೆ ಪ್ರೈವೇಸಿ ಇರ್ತದೆ. ಹೆಲ್ಪ್ ಡೆಸ್ಕ್ನ ಉದ್ದೇಶನೇ ಒಂದು ಪ್ರೈವೇಸಿ ಮೇಂಟೈನ್ ಮಾಡಬೇಕು ಮತ್ತು ಕ್ವಿಕ್ ರೆಸ್ಪಾನ್ಸ್, ನೀವು ಹೇಳ್ದಂಗೆ ಒಂದು ಕ್ವಿಕ್ ರಿಯಾಕ್ಷನ್ ಟೀಮ್ ಅಂತ, ಕ್ವಿಕ್ ರೆಸ್ಪಾನ್ಸ್ ಟೀಮ್ ಅಂತ ಮಾಡಬೇಕಾಗಿರ್ತದೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಂತ ಹೇಳಿದ್ರೆ, ತಾವು ಗಮನಿಸಿರ್ತೀರಿ ಸಮೀರ್, ಬೆಂಗಳೂರಿನಲ್ಲಿ ಮಾತ್ರ 26 ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಹೆಲ್ಪ್ ಡೆಸ್ಕ್ ಮಾಡಿದೀವಿ ಅಂತ ಹೇಳ್ತಾರೆ. ಅಲ್ಲಿ ಸಿವಿಲ್ ಡಿಫೆನ್ಸ್ ವಾಲಂಟಿಯರ್ ಸ್ಟಾಫ್ ಅನ್ನ ನಾವು ನಿಮಾನ್ಸಲ್ಲಿ ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಕೌನ್ಸಿಲಿಂಗ್ ಮಾಡೋದಕ್ಕೆ ನಾವು ಎಂಪ್ಲಾಯ್ಮೆಂಟ್ ಅವ್ರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ವಿಚಾರಿಸಿದಾಗ
ಬಟ್ ಎಲ್ಲೂ ಕೂಡ ಇದುವರೆಗೆ ಅದರದ್ದು ಇಫೆಕ್ಟ್ ಕಾಣ್ತಾ ಇಲ್ಲ. ನಿರ್ಭಯ ಫಂಡ್ ಕೆಲವು ಬೇರೆ ಬೇರೆ ಹಂತದಲ್ಲಿ ಅದನ್ನು ಯೂಸ್ ಮಾಡ್ತಾರೆ. For example, setting up of fast track court, Soujanya ಪ್ರಕರಣ ಕೂಡ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲೇನೆ ಮಾಡಿದ್ರು ಕೂಡ it took a very long, around 11 years ತಗೊಳ್ತದು. 11 ವರ್ಷ ತಗೊಂಡು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂದ್ರೂ ಕೂಡ 11 ವರ್ಷ ತಗೊಳ್ತದು. ಅಂದ್ರೆ ಇನ್ವೆಸ್ಟಿಗೇಷನ್ ಟೈಮ್ ಇಂದ ಹಿಡಿದು 2015ರಲ್ಲಿ ಚಾರ್ಜ್ ಶೀಟ್ ಹಾಕಿದ್ರು ಕೂಡ 2023ವರೆಗೆ ಅದು ನಡೀತದೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಹಾಕಬೇಕು. ಮತ್ತು ಇವ್ರು ಹೇಳೋದು ನಾವು CC ಕ್ಯಾಮ್ರಾಗಳನ್ನ ಹಾಕಿದೀವಿ ಬೆಂಗಳೂರು ಸಿಟಿಯಲ್ಲಿ ಅಂತ ಹೇಳ್ತಾರೆ.
ಅದು ಆ ಪಾಯಿಂಟ್ಗೆ ಬರ್ತೀನಿ, CCTV ಪಾಯಿಂಟ್ಗೆ ಬರ್ತೀನಿ. ಏನಾಗುತ್ತೆ, ಯಾವಾಗ ಈ ನಿರ್ಭಯ ಫಂಡ್ ಅನೌನ್ಸ್ ಆಯ್ತು, ಲೈಕ್ 2013 ಇಂದ ಇವತ್ತಿನ ದಿನದವರೆಗೂ ರಾಜ್ಯ ಸರ್ಕಾರಕ್ಕೆ ನಿರ್ಭಯ ಫಂಡ್ ಅಂತ ಬರ್ತಾನೆ ಇದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ, ಮಿಂಟ್ ಅಲ್ಲಿ ಒಂದು ಆರ್ಟಿಕಲ್ ಬಂದಿದೆ, Karnataka government approves 660 crore for Nirbhaya fund. So ಈ ಒಂದು ಆರ್ಟಿಕಲ್ನ ಇದರಲ್ಲಿ ಏನ್ ಮೆನ್ಷನ್ ಇದೆ ಅಂತಂದ್ರೆ, 2019 ಅಲ್ಲಿ Nirbhaya fund under 660 crore rupees sanction.